ನಮಸ್ಕಾರ ಆ, ವೀಕ್ಷಕರೇ, ನನ್ನ ಹೆಸರು ಡಾಕ್ಟರ್ ಬಿ ರಮೇಶ್ ಅಂತ. Altius ಆಸ್ಪತ್ರೆಯಲ್ಲಿ ಸ್ತ್ರೀ ರೋಗ ತಜ್ಞ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿವಸದ ವಿಷಯ ಗರ್ಭಕಂಠದ ಕ್ಯಾನ್ಸರ್, ಅಂದರೆ ಸರ್ವಿಕ್ಸ್ ಅಂತ ಹೇಳ್ತೀವಿ. ಗರ್ಭಕೋಶದ ಕಂಠಕ್ಕೆ ಸರ್ವಿಕ್ಸ್ ಅಂತ ಹೇಳ್ತೀವಿ. ಈ ಒಂದು ಸರ್ವೈಕಲ್ ಕ್ಯಾನ್ಸರ್ ಇದು ಮಹಿಳೆಯರಲ್ಲಿ ಅ, ಕಾಣಿಸ್ಕೊಳ್ತಕ್ಕಂಥ ಅತ್ಯಂತ ಬಹಳ ಒಂದು ಕಾಮನ್ ಆದಂಥ ಕ್ಯಾನ್ಸರ್ ಅಂತ ಹೇಳ್ಬೋದು. ಇಷ್ಟು ವರ್ಷ ಆ, ಇದು ಯಾವ ಕಾರಣಕ್ಕೋಸ್ಕರ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಈಗ ಎಚ್ ಪಿ ವಿ ವೈರಸ್ ಇನ್ಫೆಕ್ಷನ್ನಿಂದ ಬರ್ತಕ್ಕಂಥ ಒಂದು ಆ, ಕಾಯಿಲೆ ಅಥವಾ ಕ್ಯಾನ್ಸರ್ ಅಂತ ಗೊತ್ತಾಗಿದೆ. ಸೊ ಇದು ಹೇಗೆ ಟ್ರಾನ್ಸ್ಮಿಷನ್ ಆಗುತ್ತೆ? ಇದು ಲೈಂಗಿಕವಾಗಿ ಪುರುಷರಿಂದ ಮಹಿಳೆಗೆ, ಮಹಿಳೆಯರಿಂದ ಪುರುಷಿಗೆ ಒಂದು ಪುರುಷರಿಗೆ ಟ್ರಾನ್ಸ್ಮಿಷನ್ ಆಗುತ್ತೆ. ಸೊ ಆದ್ದರಿಂದ ಇದನ್ನು ತಡೆಗಟ್ಬೋದು. ಎಚ್ ಪಿ ವಿ ವೈರಸ್ ಆಗಿರೋದ್ರಿಂದ ಅದನ್ನು ತಡೆಗಟ್ಬೋದು. ಸೊ ಇದರಲ್ಲಿ ಲಕ್ಷಣಗಳೇನು ಅಂತ ಹೇಳಿದರೆ, ಇದು ಸಾಧಾರಣ ಒಂದು ನಲವತ್ತು ವರ್ಷದ ಮೇಲ್ಪಟ್ಟ ಮಹಿಳೆಯರಲ್ಲಿ ಹೆಚ್ಚು ಕಂಡುಬರುತ್ತೆ. ಇದರ ಲಕ್ಷಣಗಳೇನು ಅಂತ ಹೇಳಿದರೆ, ಬ್ಲೀಡಿಂಗು, ಆಗಾಗ ಬ್ಲೀಡಿಂಗ್ ಆಗುವಂಥದ್ದು ಮತ್ತು ಈ ಒಂದು ಅಥವಾ ಈ ಒಂದು ಸರ್ವಿಕ್ಸ್ ಮೇಲೆ ಗ್ರೋತ್, ಗಂಟು ಉಂಟಾಗೋದು, ಕ್ಯಾನ್ಸರಿನ ಗಡ್ಡೆ ಉಂಟಾಗುವಂಥದ್ದು, ಈ ಎರಡು ಲಕ್ಷಣಗಳು. ಮತ್ತು ಇದು ಅನುವಂಶಿಕವಾಗಿ ಬರುವಂಥ ಕಾಯಿಲೆ ಅಲ್ಲ, ಇದು ಇನ್ಫೆಕ್ಷನ್ ಕಾರಣದಿಂದ ಬರ್ತಕ್ಕಂಥ ಕಾಯಿಲೆ ಇದು. ಆ, ಮೊದಲೇ ಇದನ್ನು ಮೊದಲನೇ ಹಂತದಲ್ಲಿ ಕಂಡುಹಿಡಿದ್ರೆ, ಅಂದರೆ ಇದಕ್ಕೆ ನಾಲ್ಕು ಹಂತಗಳಿದೆ, ಒಂದು, ಎರಡು, ಮೂರು, ನಾಲ್ಕು ಅಂತ. ಮೊದಲು ಎರಡು ಎರಡು ಹಂತಗಳಲ್ಲಿ ಈ ಗರ್ಭಕಂಠದ ಕ್ಯಾನ್ಸರನ್ನು ಕಂಡುಹಿಡಿದ್ರೆ ಅದಕ್ಕೆ ಶಸ್ತ್ರಚಿಕಿತ್ಸೆ ಮೂಲಕ ಗರ್ಭಕೋಶವನ್ನು ತೆಗೆದು, ರ್ಯಾಡಿಕಲ್ ಹಿಸ್ಟ್ರೆಕ್ಟಮಿ ಅಂತ ಹೇಳ್ತೀವಿ. ಸೊ ಗರ್ಭಕೋಶವನ್ನು ತೆಗೆದು ನಾವು ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು. ಮೂರು ಅಥವಾ ನಾಲ್ಕನೇ ಹಂತದ ಗ ಕ್ಯಾನ್ಸರ್ ಇರ್ತಕ್ಕಂಥವರಿಗೆ ರೇಡಿಯೋಥೆರಪಿ ಮತ್ತು ಕೀಮೊಥೆರಪಿಯನ್ನು ಕೊಡಬೇಕಾಗುತ್ತೆ. ಬಟ್ ಅವರು ಅದು ಕಂಪ್ಲೀಟಾಗಿ ವಾಸಿ ಆಗೋದಿಲ್ಲ, ಒಂದು ಮೂರು ನಾಲ್ಕು ವರ್ಷ ಅವರು ಜೀವಿಸ್ಬೋದು ಅಷ್ಟೇ. ಬೇರೆ ಅದು ಆದ್ದರಿಂದ ಇದನ್ನು ಮೊದಲನೇ ಹಂತದಲ್ಲಿ ಕಂಡು ಹಿಡಿದ್ರೆ ಸೊ ಅದಕ್ಕೆ ಒಂದು ಚಿಕಿತ್ಸೆ ಇದೆ ಮತ್ತು ಕಂಪ್ಲೀಟಾಗಿ ಗುಣಪಡಿಸ್ಬೋದು. ಆದ್ದರಿಂದ ಪ್ರತಿಯೊಬ್ಬ ಮಹಿಳೆಯಲ್ಲೂ, ಮೂವತ್ತೈದು ವರ್ಷ ದಾಟಿರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆಯರಲ್ಲೂ ಪ್ಯಾಪ್ಸ್ಮಿಯರ್ ಟೆಸ್ಟನ್ನು ಮಾಡಿಸ್ಕೋಬೇಕಾಗುತ್ತೆ. ಈ ಪ್ಯಾಪ್ಸ್ಮಿಯರ್ ಟೆಸ್ಟಿಂದ ನಾವು ಏನಾದರೂ ಸೆಲ್ ಚೇಂಜಸ್ ಇದೆಯಾ, ಬದಲಾವಣೆ ಇದೆಯಾ ಅಂತ ಕಂಡುಹಿಡಿದು, ನಂತರ ಸರ್ವೈಕಲ್ ಬಯಾಪ್ಸಿಯನ್ನು ಮಾಡಿ, ಆದ್ದರಿಂದ ನಾವು ಕ್ಯಾನ್ಸರನ್ನು ಡಯಾಗ್ನೋಸ್ ಮಾಡ್ಬೋದು.
ಸೊ ಇನ್ನು ತಡೆಗಟ್ಟುವಿಕೆ, ಸೊ ಪ್ರಿವೆನ್ಷನ್ ತುಂಬ ಇಂಪಾರ್ಟೆಂಟು. ಈ ಈಗ ವ್ಯಾಕ್ಸಿನ್ ಬಂದಿದೆ, H P V vaccine. So ಈ ಮೂರು ಡೋಸು ವ್ಯಾಕ್ಸಿನ್ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಮದುವೆಗೆ ಮುಂಚೆನೇ ಈ ಮೂರು ಡೋಸ್ ವ್ಯಾಕ್ಸಿನ್ ತೊಗೊಂಡ್ರೆ ಈ ಸರ್ವೈಕಲ್ ಕ್ಯಾನ್ಸರನ್ನು ತಡೆಗಟ್ಬೋದು. ಈಗ ಕಳೆದ ಬಡ್ಜೆಟ್ನಲ್ಲಿ ಕೇಂದ್ರ ಸರ್ಕಾರ ಹೆಣ್ಣು ಮಕ್ಕಳಿಗೆ ಈ ವ್ಯಾಕ್ಸಿನನ್ನು ಈ ಗೌರ್ನಮೆಂಟಿಂದಲೇ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದು ತುಂಬ ಸಂತೋಷದ ವಿಷಯ. ಅದು ಭಾರತೀಯ ಎಲ್ಲ ಹೆಣ್ಣು ಮಕ್ಕಳಿಗೂ ಇದನ್ನು ಕೊಟ್ಟರೆ ನೆಕ್ಸ್ಟು ಐದರಿಂದ ಹತ್ತು ವರ್ಷದಲ್ಲಿ ನಾವು ಕಂ ಸಿ ಎ ಸರ್ವಿಕ್ಸ್ ಅಥವಾ ಗರ್ಭಕಂಠದ ಕ್ಯಾನ್ಸರನ್ನು ಕಂಪ್ಲೀಟಾಗಿ ಎರ್ಯಾಡಿಕೇಟ್ ಮಾಡ್ಬೋದು. ಆದ್ದರಿಂದ ನನ್ನ ಕಳಕಳಿ ಏನು ಅಂದರೆ, ಈ ಯಾವುದೇ ವಯಸ್ಸಿನ ಮಹಿಳೆ ಇರ್ಬೋದು, ಎಸ್ಪೆಷಲಿ ಮದುವೆಗೆ ಮುಂಚೆಗೆ ಹೆಣ್ಣು ಮಕ್ಕಳು ಈ ಸ ಈ ಕ್ಯಾನ್ಸರ್ ವ್ಯಾಕ್ಸಿನನ್ನು ತೆಗೆದುಕೊಳ್ಬೋದು. ಸಪೋಸ್ ಮದುವೆಗೆ ಮುಂಚೆ ತಗೊಳ್ಳಿಲ್ಲ ಅಂದರೆ ಅವರು ಮೊದಲನೇ ಡೆಲಿವರಿ ಆದ ನಂತರವೂ ತೊಗೋಬೋದು, ಅಥವಾ ಯಾವುದೇ ವಯಸ್ಸಿನಲ್ಲಿ ತೊಗೊಂಡ್ರೂ ಒಂದು ಸ್ವಲ್ಪ ಪರಿಣಾಮ ಅದು ಎಫೆಕ್ಟ್ ಇದ್ದೇ ಇರುತ್ತೆ. ಆದ್ದರಿಂದ ಎಲ್ಲ ಮಹಿಳೆಯರಲ್ಲೂ ಈ ಒಂದು ಸರ್ವೈಕಲ್ ಕ್ಯಾನ್ಸರಿನ ಎಚ್ ಪಿ ವಿ ವ್ಯಾಕ್ಸಿನನ್ನು ತೆಗೆದುಕೊಂಡು ಈ ಸಿ ಎ ಸರ್ವಿಕ್ಸನ್ನು ತಡೆಗಟ್ಟಬೇಕು.